ನಿಂಬೆಹಣ್ಣಿನ ಈ ತಂತ್ರದಿಂದ ಸಮಸ್ಯೆ ದೂರ, ಅದೃಷ್ಟದ ಆಗಮನ. ಸಾಮಾನ್ಯವಾಗಿ ನಾವು ಅಂಗಡಿಗಳು ಮತ್ತು ಮನೆಗಳ ಬಾಗಿಲುಗಳ ಹೊರಗೆ ನಿಂಬೆಹಣ್ಣು ಮತ್ತು ಮೆಣಸಿನಕಾಯಿಗಳನ್ನು ನೇತು ಹಾಕುವುದನ್ನು ನೋಡುತ್ತೇವೆ. ದುಷ್ಟ ಕಣ್ಣಿನಿಂದ ಮನೆಯನ್ನು ರಕ್ಷಿಸಲು ಮತ್ತು ಸಂತೋಷ ಮತ್ತು ಸಮೃದ್ಧಿಯನ್ನು ತರಲು ಜನರು ಇದನ್ನು ಮಾಡುತ್ತಾರೆ. ನಿಂಬೆಗೆ ಸಂಬಂಧಿಸಿದ ಅನೇಕ ಅದ್ಭುತ ತಂತ್ರಗಳನ್ನು ಜ್ಯೋತಿಷ್ಯದಲ್ಲಿ ಉಲ್ಲೇಖಿಸಲಾಗಿದೆ. ಮನೆಯ ಹೊರಗೆ ನಿಂಬೆ ಗಿಡ ಇದ್ದರೆ ವಾಸ್ತುದೋಷ ನಿವಾರಣೆಯಾಗುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನಕಾರಾತ್ಮಕತೆಯನ್ನು ತೊಡೆದುಹಾಕಲು ಹಾಗೂ ದುಷ್ಟಶಕ್ತಿಗಳು ಮನೆಗೆ ಬರದಂತೆ ತಡೆಯಲು ಮನೆಯ ಹೊರಗೆ ನಿಂಬೆ ಗಿಡವನ್ನು ನೆಡಿ. ಇದು ನಕಾರಾತ್ಮಕತೆಯನ್ನು ತೆಗೆದುಹಾಕುತ್ತದೆ. ಇದರೊಂದಿಗೆ ವಾಸ್ತುದೋಷಗಳು ನಿವಾರಣೆಯಾಗಿ ಮನೆಗೆ ಐಶ್ವರ್ಯ ಬರುತ್ತದೆ. ನಿಂಬೆಹಣ್ಣಿನಿಂದ ವ್ಯಾಪಾರದಲ್ಲಿ ಯಶಸ್ಸು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನಿಮ್ಮ ವ್ಯವಹಾರವು ದೀರ್ಘಕಾಲದವರೆಗೆ ನಿಂತಿದ್ದರೆ, ಯಾವುದೇ ಪ್ರಯೋಜನವಿಲ್ಲದಿದ್ದರೆ ಹಾಗೂ ಕೆಲಸದಲ್ಲಿ ಆಗಾಗ್ಗೆ ತೊಂದರೆಯಾದರೆ ಶನಿವಾರದಂದು ನಿಂಬೆಹಣ್ಣಿನಿಂದ ಅಂಗಡಿ ಅಥವಾ ಕಚೇರಿಯ ನಾಲ್ಕು ಗೋಡೆಗಳನ್ನು ಸ್ಪರ್ಶಿಸಿ. ಇದರ ನಂತರ ಅದನ್ನು ನಾಲ್ಕು ಭಾಗಗಳಾಗಿ ವಿಭಜಿಸಿ ಮತ್ತು ಎಲ್ಲ ನಾಲ್ಕು ದಿಕ್ಕುಗಳಲ್ಲಿ ತಲಾ ಒಂದು ತುಂಡನ್ನು ಎಸೆಯಿರಿ. ಇದಲ್ಲದೆ ಒಂದು ನಿಂಬೆಹಣ್ಣು ಮತ್ತು ನಾಲ್ಕು ಲವಂಗವನ್ನು ನಿಮ್ಮೊಂದಿಗೆ ತೆಗೆದುಕೊಂಡು ಯಾವುದೇ ಹನುಮಾನ್ ದೇವಸ್ಥಾನಕ್ಕೆ ಹೋಗಿ ಮತ್ತು ಎಲ್ಲ ನಾಲ್ಕು ಲವಂಗವನ್ನು ನಿಂಬೆಹಣ್ಣಿನ ಮೇಲೆ ತೂತು ಹಾಕಿ ಮತ್ತು ಹನುಮಾನ್ಜಿಯ ಮುಂದೆ ಕುಳಿತು ಹನುಮಾನ್ ಚಾಲೀಸವನ್ನು ಪಠಿಸಿ. ನಂತರ ನಿಂಬೆಹಣ್ಣು ತೆಗೆದುಕೊಂಡು ಕೆಲಸ ಪ್ರಾರಂಭಿಸಿ. ಹಾಗಾಗಿ ವ್ಯಾಪಾರ ನಡೆಯುತ್ತದೆ. ನಿಂಬೆಹಣ್ಣಿನಿಂದ ಅದೃಷ್ಟ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಯಾವುದೇ ಕೆಲಸ ಮಾಡಲು ಹೋದರೆ ಅದು ಪೂರ್ಣಗೊಳ್ಳುವುದಿಲ್ಲ. ಹಾಗಿದ್ದರೆ ಅದು ಫಲ ನೀಡದಿದ್ದರೆ ನಿಂಬೆಹಣ್ಣನ್ನು ತೆಗೆದುಕೊಂಡು 7 ಬಾರಿ ತಲೆಯಿಂದ ಕಿತ್ತು ಈಗ ಅದನ್ನು ಎರಡು ತುಂಡುಗಳಾಗಿ ಕತ್ತರಿಸಿ ಬಲಗೈ ತುಂಡನ್ನು ಎಡಭಾಗಕ್ಕೆ ಎಸೆಯಿರಿ. ಇದರಿಂದ ನಿಮ್ಮ ಸಮಸ್ಯೆ ದೂರ ಆಗಿ ಸಮೃದ್ಧಿ ಸಿಗಲಿದೆ. ಕೆಲಸದಲ್ಲಿ ಯಶಸ್ಸು ಕಾಣುವಿರಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನಿಮ್ಮ ಮನಸ್ಸು ಕೆಲಸದಲ್ಲಿ ತೊಡಗಿದ್ದರೆ ಕಚೇರಿಯಲ್ಲಿ ಕೆಲಸಕ್ಕಾಗಿ ಆಗಾಗ ಬೈಗುಳಗಳನ್ನು ಕೇಳಬೇಕಾಗುತ್ತದೆ. ಇದನ್ನು ತಪ್ಪಿಸಲು ನಿಂಬೆಹಣ್ಣು ತೆಗೆದುಕೊಂಡು ಹಗಲಿನಲ್ಲಿ ಅಡ್ಡರಸ್ತೆಗೆ ಹೋಗಿ ಅದನ್ನು ನಾಲ್ಕು ತುಂಡುಗಳಾಗಿ ಕತ್ತರಿಸಿ ನಾಲ್ಕು ದಿಕ್ಕಿಗೆ ಎಸೆಯಿರಿ. ಅನಾರೋಗ್ಯವನ್ನು ಗುಣಪಡಿಸಲಿದೆ. ಮನೆಯಲ್ಲಿ ಒಬ್ಬ ವ್ಯಕ್ತಿಯು ದೀರ್ಘಕಾಲದವರೆಗೆ ಅನಾರೋಗ್ಯದಿಂದ ಬಳಲುತ್ತಿದ್ದರೆ, ಔಷಧಿಯ ಸಹಾಯ ಮಾಡದಿದ್ದರೆ ಶನಿವಾರದಂದು ಕಪ್ಪು ಶಾಯಿಯೊಂದಿಗೆ ನಿಂಬೆಯ ಮೇಲೆ 307 ಅನ್ನು ಬರೆಯಿರಿ. ಬಲಿಪಶುವನ್ನು 7 ಬಾರಿ ಸೆಳೆಯಿರಿ ಮತ್ತು ಮಧ್ಯ ಮತ್ತು ಸಂಜೆ ಅದನ್ನು ಕತ್ತರಿಸಿ ಅದನ್ನು ಎರಡು ದಿಕ್ಕುಗಳಲ್ಲಿ ಎಸೆಯಿರಿ. ಇದರಿಂದ ರೋಗ ಗುಣಮುಖವಾಗುತ್ತದೆ. ದುಷ್ಟ ಕಣ್ಣಿನಿಂದ ದೂರವಿರಲು ನಿಂಬೆ ಸಹಾಯಕಾರಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ದುಷ್ಟ ಕಣ್ಣುಗಳನ್ನು ನಿವಾರಿಸಲು ನಿಂಬೆಯನ್ನು ಬಳಸಲಾಗುತ್ತದೆ. ಒಬ್ಬ ವ್ಯಕ್ತಿಗೆ ಕೆಟ್ಟ ಕಣ್ಣು ಇದ್ದರೆ ನಿಂಬೆಹಣ್ಣು ತೆಗೆದುಕೊಂಡು ಅದನ್ನು ಅರ್ಧದಷ್ಟು ಕತ್ತರಿಸಿ ಭಾಗದಲ್ಲಿ ಸ್ವಲ್ಪ ಕಪ್ಪು ಎಳ್ಳನ್ನು ಹತ್ತಿ ನಂತರ ಅದನ್ನು ಅನ್ವಯಿಸಿ ಕಪ್ಪು ದಾರವನ್ನು ಕಟ್ಟಿಕೊಳ್ಳಿ.